Hi hello guys, welcome back to my YouTube channel. ನಾನಿವಾಗ ಸಾಗರಿಂದ ಸಿಗಂದೂರಿಗೆ ಟ್ರಾವೆಲ್ ಮಾಡ್ತಿದ್ದೀನಿ. ನಾನು ವಡಂಬೈಲ್ ಪದ್ಮಾವತಿ ಟೆಂಪಲ್ ಮುಗಿಸ್ಕೊಂಡು ಮೂರುವರೆಗೆ ಬಸ್ ಹತ್ತಿದ್ದು. ಇವಾಗ ನಾನು ಸಾಗರ್ಗೆ ರೀಚ್ ಆಗಿದ್ದೀನಿ. ಸಾಗರಲ್ಲಿ ಇಳ್ಕೊಂಡೆ. ಟೈಮ್ ಬಂದ್ಬಿಟ್ಟು ಫೋರ್ ತರ್ಟಿ ಆಗೋಗಿತ್ತು. ಸೊ ಅಲ್ಲಿ ಕೇಳಿದೆ ನಾನು ಸಿಗಂದೂರಿಗೆ ಬ ಬಸ್ ಬಸ್ ಎಷ್ಟೊತ್ತಿಗಿದೆ ಅಂತ. ಅವ್ರು ಹೇಳಿದ್ರು ಸೆವೆನ್ ತರ್ಟಿಗಿದೆ ಅಂತ. ಆಮೇಲೆ ನಾನೇನು ಮಾಡಿದೆ, ಆಚೆಗಡೆ ಹೋದೆ, ಒಂಚೂರು ಏನಾದರೂ ತಿನ್ಕೊಳ್ಳೋಣ ಅಂತ. ಊಟ ಮಾಡಿದೆ. ಊಟ ಮಾಡಿ ಅಲ್ಲಿ ಸಾಗರ್ ನೋಡೋಣ ಅಂತ ಒಂದು ವಾಕ್ ಮಾಡಿದೆ ಅಲ್ಲಿ ಸಾಗರ್ ಬಸ್ ಸ್ಟಾಪ್ ಹತ್ರ. ಸೊ ಅಷ್ಟೊತ್ತಿಗೆ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಆಮೇಲೆ ಅಲ್ಲಿ ಸ್ವಲ್ಪ ಸಾಗರ್ನ ನೋಡಿ ಅಲ್ಲಿಂದ ಹೊರಟೆ. ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ಬಸ್ ತುಂಬ ರಶ್ ಇತ್ತು. ಅವಾಗ ತಾನೇ ಬ್ರಿಡ್ಜ್ ಓಪನ್ ಆಗಿರೋದ್ರಿಂದ ತುಂಬ ಜನ ಸೆಲ್ಫಿ ಹೊಡ್ಕೊಳ್ತಾ ಇದ್ರು. ರೋಡಲ್ಲಿ ತುಂಬಾ ಜನ ಇದ್ದರು. ನೈಟ್ ಒಂಬತ್ತುವರೆ ಆಗಿತ್ತು. ಒಂಬತ್ತುವರೆ ಆದ್ರೂ ತುಂಬಾ ಜನ ಕಾರ್ ನಿಲ್ಲಿಸ್ಕೊಂಡು ಅಲ್ಲಿ ಸೆಲ್ಫಿ ಹೊಡ್ಕೊಂಡು ತುಂಬಾ ವ್ಯೂನ ಎಂಜಾಯ್ ಮಾಡ್ತಿದ್ರು. ಬ್ರಿಡ್ಜ್ ವ್ಯೂನ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ ಬ್ರಿಡ್ಜು. ತುಂಬಾ ಜನ ಇರೋದ್ರಿಂದ ನಾನು ಬೆಳಗ್ಗೆ ಬೇಗ ಎದ್ದು ದರ್ಶನ ಮಾಡಿಕೊಂಡು ಅಲ್ಲಿ ಅಲ್ಲಿಂದ ಹೊರಟೆ ನಾನು. ಅಲ್ಲಿಂದ ನಾನು ಕೊಲ್ಲೂರಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದೆ. ನಿಟ್ಟೂರ್ಗೆ ಇಳ್ಕೊಂಡು ಕೊಲ್ಲೂರಿಗೆ ಇನ್ನೊಂದು ಬಸ್ ಟ್ರಾವೆಲ್ ಮಾಡಬೇಕು ಅಂತ ಹೇಳಿದ್ರು. ನನಗೆ ಆವಾಗ ಸಿಕ್ಕಿದ್ದು ಡ್ರೈವರ್ ಅಂಕಲ್ ಸಂತೋಷ್ ಅಣ್ಣ ಅಂತ. ಸೊ ಜರ್ನಿಲಿ ಎಲ್ಲೂ ಬೇಜಾರಾಗಲಿಲ್ಲ. ಅವ್ರು ನನಗೆ ತುಂಬಾ ಮಾತಾಡಿಸ್ತಿದ್ರು, ಹಾಗೆ ನಾನು ಅವರು ಕೂಡ ಮಾತಾಡಿಸ್ತಾ ಇದ್ದೆ. ಸೊ ಅವರು ಸುಮಾರು ವರ್ಷದಿಂದ ಇದೇ ಭಾಗ್ಯಲಕ್ಷ್ಮಿ ಟ್ರಾವೆಲಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸೊ ಈ ಭಾಗ್ಯಲಕ್ಷ್ಮಿ ಟ್ರಾವೆಲ್ ಬಂದುಬಿಟ್ಟು ಅದು ಸಿಗಂದೂರು ಚೌಡೇಶ್ವರಿ ಏನಿದೆಯಲ್ಲ ಅದು ಟ್ರಸ್ಟ್ ಇದಾರಲ್ಲ, ಅವರು ಕನೆಕ್ಟಿವ್ ಕನೆಕ್ಟಿವಿಟಿ ಇದೆಯಂತೆ. ಸೊ ಆ ಟ್ರಾವೆಲಲ್ಲಿ ಅವರು ಅಲ್ಲಿ ಏನು ದೇವರಿಗೆ ಹೂವು ಎಲ್ಲ ತೊಗೊಂಡು ಬರ್ತಿದ್ರು, ಇಲ್ಲೂ ಕೂಡ ಹೂವು ತೊಗೊಬಂದು ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು ಬಸ್ಸು. ಅವ್ರು ಯಾವಾಗಲೂ ಕೂಡ ಎವ್ರಿ ಡೇ ಕೂಡ ಇದೇ ರೀತಿ ಬಸ್ನ ಡೆಕೋರೇಟ್ ಮಾಡ್ತಾರಂತೆ, ಪೂಜೆ ಮಾಡ್ತಾರಂತೆ. ಸೊ ಅವಾಗ ಹೇಳಿದ್ರು ನನಗೆ ಅದನ್ನು ಟ್ರಸ್ಟ್ ವತಿಯಿಂದಲೇ ನಮಗೆ ಬರೋದು ಈ ಹೂವು ಎಲ್ಲ. ಸೊ ಅದಕ್ಕೆ ನಾವು ಡೆಕೋರೇಟ್ ಮಾಡ್ತೀವಿ ನಾವು ಎವ್ರಿ ಡೇ ಇದೇ ರೀತಿ ಇರುತ್ತೆ ಅಂತ ಹೇಳಿದ್ರು. ಹಾಗೆ ಸೊ ಅಲ್ಲಿಂದ ನಾವು ಅವ್ರು ಹೇ ನನಗೆ ಹೇಳಿದ್ರು ನಿಟ್ಟೂರು ತನಕನೇ ಇರೋದು ಬಸ್ಸು, ನಿಟ್ಟೂರಿಂದ ನಿಮ್ಮ ಕೊಲ್ಲೂರಿಗೆ ಇನ್ನೊಂದು ಬಸ್ ಕ್ಯಾಚ್ ಮಾಡಬೇಕು ಅಂತ ಹೇಳಿದ್ರು. ಅಂಕಲ್, ಇವಾಗ ಸಿಗಂದೂರ್ ಬಗ್ಗೆ ಏನಾದ್ರು ಹೇಳಿ.
ಹೇಳು ಅಣ್ಣನಿಗೆ ಹೇಳಿ ಡ್ರೈವ್ ಮಾಡಕ್.
ಹೇಳಿ ಅಂಕಲ್, ನೀವ್ ಹೇಳಿ.
ಲಾಸ್ಟಿಗೆ ಹೇಳ್ತೀನಿ.
ಪವರ್ಫುಲ್ ಇರೋ ಟೆಂಪಲ್, ತುಂಬಾ ಜನ ಬರ್ತಾರೆ.
ಹಾ ಹಾ
ಏನೇ ಕೇಳ್ಕೊಂಡ್ರು ಆಗತ್ತೆ.
ಹಾ
ತುಂಬಾ ಜನ, ನಾವು ಒಂದ್ ಹದಿನೈದು ವರ್ಷ ಆಯ್ತು ಕೆಲಸ ಮಾಡ್ತಾ ಬಸ್ಸಲ್ಲಿ.
ಓಕೆ
ತುಂಬಾ ತುಂಬಾ ಜನ ಬರ್ತಾರೆ. ಬಂದವರೇ ಒಂದು ತಿಂಗಳಲ್ಲಿ ಒಂದು ಐದಾರು ಸಲ ಬರ್ತಾರೆ, ವರ್ಷ ಬರ್ತಾನೆ ಇರ್ತಾರೆ ಬಸ್ಸಲ್ಲಿ.
ಓಕೆ
ತುಂಬಾ ಪವರ್ಫುಲ್ ಟೆಂಪಲ್, ಏನೇ ಕೇಳ್ಕೊಂಡ್ರು ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್.
ಓಕೆ hundred percent. ನೋಡಿ, ಅವ್ರು ಹೇಳ್ದಾಗೆ ನಾವ್ ಏನೇ ಕೇಳ್ಕೊಂಡ್ರು ಈ ದೇವಸ್ಥಾನದಲ್ಲಿ ಎಲ್ಲಾ ಆಗುತ್ತೆ.
ಬರ್ತಾ ಇದ್ದೀನಿ.
ಓಕೆ
ತುಂಬಾ ಒಳ್ಳೆ ಪವರ್ಫುಲ್ ಇದೆ.
ಹಾ
ತಾಯಿ ಆಶೀರ್ವಾದ ಎಲ್ಲ ಮೇಲೂ ಇದೆ.
ಓಕೆ
ತುಂಬಾ ಜನ ಭಕ್ತರು ಬರ್ತಾರೆ, ಒಳ್ಳೇದಾಗಿದೆ ಎಲ್ಲರಿಗೂ.
ಓಕೆ
ನಮ್ ಜೊತೆ ಹೇಳ್ತಾರೆ, ಒಂದ್ಸಲ ಬಂದಿದ್ವಿ, ಒಂದ್ ಕೆಲಸ ಆಗಿದೆ ಬಂದಿದೀವಿ, ನಮ್ಮ ಪರಿಚಯ ಇರ್ತಾರೆ ಒಬ್ರು, ಹಾಗೆ ಬಂದ್ ಕೊಲ್ಲೂರು ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ.
ಹಾ ಹಾ ಹಾ
ಆ, ಹಾಗೆ ನಮ್ ಬಸ್ಸಲ್ಲಿ ಯಾವಾಗ್ಲೂ ಬರ್ತಾನೆ ಇರ್ತಾರೆ. ಬಂದಾಗ
ಸುಮಾರು ಜನ ಈ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾರೆ, ಬಟ್ ಅವರೆಲ್ಲರೂ ಕೂಡ ಆ ಎಲ್ಲರೂ ಪರಿಚಯ ಆಗ್ತಾರೆ.
ಹಾ.
ಇವ್ರ ಹೆಸರು ಬಂದ್ಬಿಟ್ಟು ಏನ್ ಹೇಳಿದ್ರೆ, ನಿಮ್ ಹೆಸರೇನೋ ಹೇಳಿದ್ರಲ್ಲ, ಮಂಜಣ್ಣ ಅಂತ.
ಯಾವ್ದು? ಮಂಜಣ್ಣ. ಮಂಜಣ್ಣ ಮಂಜಣ್ಣ
ಯಾರಾದ್ರೂ ಬಂದ್ರೆ ಇಲ್ಲಿ ಮಂಜಣ್ಣ ಅಂತ ಹೇಳಿ.
ಭಾಗ್ಯಲಕ್ಷ್ಮಿ ಬಸ್,
ಭಾಗ್ಯಲಕ್ಷ್ಮಿ ಬಸ್ ಇದು ಆಕ್ಚುಲಿ.
ಶಿವಮೊಗ್ಗ ಸಿಗಂದೂರು.
ಆ ಶಿವಮೊಗ್ಗ ಸಿಗಂದೂರು ಮಾತಾಡ್ತಾರೆ ಈ ಅಂಕಲು ಮತ್ತೆ ಈ ಅಂಕಲು. ಸೊ ನನಗೆ ಆ ಒಳ್ಳೆ ಜರ್ನಿ ಅಂತ ಅನ್ನಿಸ್ತು ಇವಾಗ ಬಸ್ಸಲ್ಲಿ ಹೋಗೋದು. ಇಲ್ಲಿಂದ ನಾನು ಕೊಲ್ಲೂರ್ಗೆ ಹೋಗ್ತಾ ಇದ್ದೀನಿ, ಬಟ್ ಕೊಲ್ಲೂರ್ ಕೊಲ್ಲೂರ್ಗೆ ಡೈರೆಕ್ಟ್ ಅಲ್ಲ ಇದು, ಕೊಲ್ಲೂರ್ಗೆ ಡೈರೆಕ್ಟ್ ಅಲ್ಲ, ನಿಟ್ಟೂರ್ ಹತ್ರ ಇಳ್ಕೊಳ್ಬೇಕು. ಹಾ, ನಿಟ್ಟೂರಿಂದ ಕೊಲ್ಲೂರ್ಗೆ ಹೋಗ್ಬೇಕಂತ. ಸೊ ಅದಕ್ಕೆ ನಾನು ನಿಟ್ಟೂರ್ಗೆ ಹೋಗ್ತಾ ಇದ್ದೀನಿ.
ಆ ಟೆಂಪಲ್ ಹೋಗ್ತಾ ಇದ್ದೀನಿ ತಾಯಿ ನಂಬ್ಕೊಂಡು.
ಹಾ
ಆ ತಾಯಿ ನಂಬ್ಕೊಂಡೆ ಕ್ಲೀನ್ ಮಾಡ್ತೀವಿ, ಒಳ್ಳೇದಾಗಿದೆ.
ಈಗ ಈಗ ತುಂಬಾ ಜನ ಮಕ್ಕಳು ಬರ್ತಾರೆ, ಅವ್ರ ಹತ್ರ ಕೇಳಿ ನಮ್ಮ ಬಗ್ಗೆ ಹೇಳ್ತಾರೆ.
ಒಳ್ಳೇದಾಗಿದೆ.
ಹಾ
ಈಗ ಸ್ವಲ್ಪ ದೂರ ಒಂದೇ ಕಿಲೋಮೀಟರ್ ನಮ್ಮ ಮಕ್ಕಳು ಬರ್ತಾರೆ, ತುಂಬಾ ಜನ ಮಕ್ಕಳು.
ಇಲ್ಲಿ ತುಂಬಾ ಜನ ಮಕ್ಳು ಕೂಡ ಬರ್ತಾರಂತೆ, ಇದೇ ಈ ಬಸ್ಸಲ್ಲೇ ಟ್ರಾವೆಲ್ ಮಾಡ್ತಾರೆ. ಮಕ್ಳೆಲ್ಲ ಹತ್ತಾ ಇದ್ದಾರೆ. ಗಾಯ್ಸ್ ಎಲ್ಲ ಈ ವಿಡಿಯೋಗೆ ಹಾಯ್ ಹೇಳಿ, ಹಾಯ್ ಹೇಳಿ.
ಹೇಳ್ರು.
ಎಷ್ಟ್ ನಾಚ್ಕೊಳ್ತಿದ್ದಾರೆ ನೋಡಿ.
ಹಾಯ್ ಧನ್ಯ.
ಹಾಯ್ ಹೇಳಿ, ಹಾಯ್ ಹೇಳಿ. ಈಗ ಹಾಯ್ ಹೇಳಿದ್ರು ಫುಲ್ಲು. ನಿಟ್ಟೂರಲ್ಲಿ ಸ್ಕೂಲ್ ಇದೆಯಾ? ಓಕೆ. ನೀವ್ ಯಾವಾಗ್ಲೂ ಇದೇ ಬಸ್ಸಲ್ಲೇ ಬರೋದಾ? ಹಾ, ಯಾವಾಗ್ಲೂ ಇದೇ ಬಸ್ಸಲ್ಲೇ ಬರೋದಾ? ಭಯ ಬೀಳ್ಬೇಡಿ, ಓಕೆನಾ?
ನೀನ್ ಸೆವೆಂತಾ?
ನಿನ್ನ ಹೆಸರೇನು?
ನನ್ನ ಹೆಸರು ಸನ್ನಿಧಿ.
ಹಾ, ಸರಿ,
ಸನ್ನಿಧಿ. ಸನ್ನಿಧಿ.
ಸನ್ನಿಧಿ. ಸನ್ನಿಧಿ ಅಂತ. ನೀನ್ ನಿನ್ ಹೆಸರೇನಪ್ಪಿ?
ಮಾಧವಿ.
ಹಾ, ಮಾಧವಿ.
ಮಾಧವಿ.
ನಿನ್ ಹೆಸ್ ನಿನ್ ಹೆಸರು?
ಧನ್ಯ.
ಇವರೆಲ್ಲರೂ ನಿಟ್ಟೂರ್ಗೆ, ನಿಟ್ಟೂರೇ ಅಲ್ವಾ ನೀವು ಹೋಗೋದು? ಆಕ್ಚುಲಿ ಅವ್ರಿಗೆ ಫಸ್ಟ್ ಮಾತಾಡೋದಕ್ಕೆ ತುಂಬಾನೇ ಭಯ ಪಡ್ತಿದ್ರು, ಬಟ್ ಇವಾಗ ಎಲ್ಲಾರು ಚೆನ್ನಾಗ್ ಮಾತಾಡ್ತಾರೆ
ಅಲ್ಲ ಹೌದಾ? ಯಾವ ಯಾವ ನೋಡ್ಕೊಂಡು ಕಂಟಿನ್ಯೂ.
ನೋಡಿ. ಅಂಕಲ್ ಮಾತಾಡ್ಸಿದ್ರೆ ಅಷ್ಟೇ ಮಾತಾಡೋದು ಇವರೆಲ್ಲ, ನಾನ್ ಮಾತಾಡ್ಸಿದ್ರೆ ಮಾತಾಡಲ್ಲ.
ಬೇಕು ಅಥವಾ ಇಡ್ಲಿ ವಡ ಯಾವ್ದು? ಇಡ್ಲಿ ವಡ ಯಾವ ಶನಿವಾರ ಆನ್ಸರ್
ಗಾಯ್ಸ್, ತುಂಬಾನೇ ನಾಚ್ಕೊಳ್ತಿದ್ರು ಹುಡುಗರೆಲ್ಲ. ಸೊ ಅವ್ರ ಹೆಸರು ಕೇಳ್ತಾ ಇರ್ಬೇಕಾದ್ರೆ ನನಗೆ ಕೇಳಿಸ್ತಿರ್ಲಿಲ್ಲ, because ಅಲ್ಲಿ ತುಂಬಾ
ಯಾವುದು?
ಮಸಾಲೆ ದೋಸೆ. ಹಾ, ಮಸಾಲೆ ದೋಸೆ.
ಡಿಸ್ಟರ್ಬೆನ್ಸ್ ಇತ್ತು, Bus disturbance. So ಹಂಗಾಗಿ ನನಗೆ ಹೆಸರು ಕೇಳಿಸ್ತಿಲ್ಲ, ಬಟ್ ವಿಡಿಯೋದಲ್ಲಿ ಕ್ಲಾ ಕ್ಯಾಪ್ಚರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಮಸಾಲೆ ದೋಸೆ ಸಂಜೆ ಟ್ರಿಪ್ ಬರುವಾಗ ಬೆಳಿಗ್ಗೆ ಮಸಾಲೆ ದೋಸೆ ಮಾಡೋಣ.
ಸೊ ಮಕ್ಕಳ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು. ನನಗೂ ಟೈಮ್ ಹೋಗಿದ್ದೆ ಗೊತ್ತಾಗಿರಲಿಲ್ಲ.
ಇವರಿಬ್ರು ಸಾರ್ ಮಕ್ಳ ಮದ್ವೆಗಳು ಮತ್ತೆ
ಯಾವ ಸರ್ ಮಕ್ಳು?
ಚೆನ್ನಾಗಿತ್ತು. ಅವರು ಎವ್ರಿ ಡೇ ಅದೇ ಬಸ್ಸಲ್ಲಿ ಟ್ರಾವೆಲ್
ಇವ್ರು ಮಾಸ್ಟರ್ ಮಕ್ಳು.
ಹೌದಾ? ಯಾರು
ಮಾಡ್ತಿರೋದ್ರಿಂದ ಅವರು ಬ ಡ್ರೈವರ್ಗೆ ಮತ್ತು
ಅದೇ
ನೀವಾ?
ಅಂಕಲ್ಗೆ ತುಂಬಾ ಚೆನ್ನಾಗಿ ಮಾತಾಡಿಸ್ತಾ ಇದ್ರು.
ಇವಳು ಇವಳು ಇವಳು
ಅವರು ತುಂಬಾ ನಾಚ್ಕೊಳ್ತಾ ಇದ್ರು, ಯಾಕೆಂದರೆ ನಾನು ವೀಡಿಯೋ
ನಾಚ್ಕೋತಿದ್ದಾಳೆ ಅವಳು.
ಇದ್ದಿದ್ದಾಳಲ್ಲ ಇವಳು.
ಮಾಡ್ತಿರೋದ್ರಿಂದ ನಾನು ಅವ್ರು ತುಂಬ ನಾಚ್ಕೊಳ್ತಾ ಇದ್ರು.
ಫಸ್ಟ್ ಟೈಮ್ ನೀವು ವಿಡಿಯೋದಲ್ಲಿ ಕಾಣಿಸ್ಕೋತಿರೋದು?
ಅವ್ರಿಗೆ ತುಂಬ ಭಯ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಬಟ್ ನನಗೂ ಸ್ವಲ್ಪ ನರ್ವಸ್ ಆಗ್ತಿತ್ತು ಕೂಡ.
ಹ?
ಸೆಲ್ಫಿ ಹೊಡಿತಾ ಇರ್ತಾರೆ ಇವಳು.
ಬಟ್ ಚೆನ್ನಾಗಿತ್ತು ಅವ್ರ
ಯಾರು?
ಸೆಲ್ಫಿ
ಜೊತೆ ಕನ್ವರ್ಸೇಷನ್ ಆಗಲಿ ತುಂಬಾ ಚೆನ್ನಾಗಿತ್ತು.
ಸೆಲ್ಫಿನ
ಇವಳು ಕೇಳಿ ಎಂತ ಮಾತು ಗೊತ್ತಾಳು.
ಮಾತಾಡ್ತಿಲ್ಲ ಮತ್ತೆ.
ಭಯ ಆಯ್ತಾಳಿ.
ನಾನು ಹೇಳ್ತೀನಿ
ಇವರೆಲ್ಲ ನಮ್ ಫ್ರೆಂಡ್ ಮಕ್ಳೇ.
ಯಾರು ಇವರೆಲ್ಲ ನಿಮ್ ಫ್ರೆಂಡ್ ಮಕ್ಳಾ?
ಆಗಲ್ಲ. ಸಾರಿ,
ಹಾ, ಏನು
ಆಮೇಲೆ
ಏನು ಭಯನಾ?
ಅವ್ರು ಏನ್ ಕೇಳ್ತಾರೆ ಮಾತಾಡಿ, ಕೇಳ್ ಕೇಳಿ ಮಾತಾಡಿ.
ಭಯ ಪಡ್ಬಾರ್ದು ಹಂಗೆಲ್ಲ.
ಅವಳೆಲ್ಲ ಅವರೆಲ್ಲ ಮಾತಾಡ್ತಾರೆ ವರ್ಷ.
ಅವ್ರಿಗ್ ವಿಡಿಯೋ. ನೀವೆಲ್ಲ ಒಂದೇ ಸ್ಕೂಲ್ಗೆ ಹೋಗೋದಾ ಎಲ್ಲಾರು? ಎಲ್ಲ ಬೇರೆ ಬೇರೆ ಸ್ಕೂಲ್? ಹಾ,
ನಾವೆಲ್ಲ
ಅವಳೊಬ್ಳು ಬೇರೆ ಸ್ಕೂಲಾ? Okay okay. ಎಷ್ಟು ವರ್ಷದಿಂದ ಇದೇ ಬಸ್ಸಲ್ಲೇ ಟ್ರಾವೆಲ್ ಮಾಡ್ತಿರೋದು?
ನಾನು ಎರಡು ವರ್ಷ ಆಯ್ತು.
ನೀ ಮೂರ್ ವರ್ಷ, ಅವಳು ಎರಡ್ ವರ್ಷ, ನಾಲ್ಕು ವರ್ಷನಾ? ಮನೇಲಿ ಅವಲಕ್ಕಿ. ನೀವೆಲ್ಲ? ನೀನು ಅವಲಕ್ಕಿ ಸೇಮ್. ಇಬ್ರು ಮನೇಲಿ ಮಾತಾಡ್ಕೊಂಡ್ಬಿಟ್ಟಿದೀರಾ.
ಇಲ್ಲಿ ನೋಡಿ.
ನೀನು ಅವಲಕ್ಕಿ, ಸೊ ಕೋಇನ್ಸಿಡೆನ್ಸ್ ಎಲ್ಲ. ನೀನು ಅವಲಕ್ಕಿನ ಸೇಮ್. ಎಲ್ಲರ ಮನೇಲಿ ಏನ್ ಮಾತಾಡ್ಕೊಂಡು ಚಪಾತಿ ತಿಂದ?
ನಿಮ್ಮ ಮನೇಲಿ?
ನಿಮ್ ಮನೇಲಿ ಪುಳಿಯೋಗರೆ, ನಿಮ್ ಮನೇಲಿ ದೋಸೆ, ನಿಮ್ ಮನೇಲಿ ದೋಸೆ. ಇವ್ರ ಮನೇಲಿ ಇಬ್ರು ಸೇಮು, ಇವ್ರು ನಾಲ್ಕ್ ಜನ ಸೇಮು, ಮತ್ತೆ ನೀನ್ ಮಾತ್ರ ಬೇರೆ, ನೀನು ನೀನು ಬೇರೆ. ಹಾ, ವಿಡಿಯೋ ಮಾಡ್ತಿರೋದಕ್ಕೆ ಮಾತಾಡ್ತಿಲ್ಲ ಅವ್ರು ಯಾರು ಅನ್ಸುತ್ತೆ
ಹೌದಾ? ಮಾತಾಡ್ರ?
ಅಲ್ವಾ?
ಒಬ್ಬೊಬ್ಬರೇ ಮಾತಾಡಿ. ವರ್ಷ ಫಸ್ಟ್ ಆಯ್ತು.
ಮಾತಾಡಿದ್ರು ಪಾಪ, ಮಾತಾಡಿದ್ರು ಮಾತಾಡಿದ್ರು.
ಮಾತಾಡಲ್ಲ ಇವಳು ಮಾತಾಡಲ್ಲ, ಇವಳು ಮಾತಾಡಲ್ಲ.
ಹಾ ಮಾತಾಡ ಅವಳು ಮಾತಾಡ ಸ್ವಲ್ಪ ಮಾತಾಡಿದ್ರು.
ಹಾ,
ಇವಳು ಸ್ವಲ್ಪ ಚೆನ್ನಾಗಿ ಮಾತಾಡ್ತಾರೆ.
ನಾವು ಬಿಡಿ, ಆಂಕರ್ ಅವರು.
ಯಾರು ಹೇಳಿ
ರಮ್ಯಾ ಅಂತನಾ ನಿನ್ ಹೆಸರು?
ಅವ್ರು ಹೆಂಗಾರ
ಆಂಕರ್.
ಇಲ್ಲ ಟೀಚರ್ ಬಂದ್ರೆ ಇವ್ರು ಮಾತಾಡ್ಸಿ ಬೆಸ್ಟ್. ನಮ್ ಬಸ್ ಸ್ಟೂಡೆಂಟ್ ಇವಳಲ್ಲಿ. ಹೌದು ನಿಜ.
ನನಗ್ ಸ್ವಲ್ಪ ಕಾಟ ಕೊಡ್ತಾರೆ ಇವ್ರು.
ಇಲ್ಲೇ ಬರ
ಇಲ್ಲ, ಸ್ವಲ್ಪ ರಮ್ಯಾ
ಹಾ,
ಕರೆಕ್ಟ್ ಆಗಿ
ನಯನ ಜಾಗ ಸ್ವಲ್ಪ ಜಾಗ ಬಿಡಿ ಈ ಕಡೆ.
ನಾವು ಬಿಡ್ಬೇಕಾ ಜಾಗ? ನಾವು ಬಿಡ್ಬೇಕಾ ಜಾಗ?
ಬೇಡ ಬೇಡ, ನೀವಲ್ಲ.
ಹಾ,
ನಾವೇ ಬಿಡ್ಬೇಕು.
ನೀವು ಟೀಚರಾ? ಯಾವ ಸ್ಕೂಲ್ ಟೀಚರ್?
ಒಳ್ಳೂರು ಕೊಡ್ಚಾದ್ರಿ ಗೊತ್ತಾ?
ಕೊಡ್ಚಾದ್ರಿ. ಓಕೆ ಓಕೆ.
ಕೊಡ್ಚಾದ್ರಿಂದ ಕೆಳಗಡೆ ಇದೆ.
ಹಾ ಹಾ
ಫೈವ್ ಕಿಲೋಮೀಟರ್.
ಹಾ ಹಾ ಹೌದು.
ಬನ್ನಿ.
ಬರೋಣ.
ನಮ್ಮ ಬಸ್ಸಲ್ಲಿ ಇವ್ರು ಟೀಚರ್ ಅದಾರ.
ನಿಮ್ಮ ಸ್ಕೂಲಿಗೆ ಹೋಗಿ ಟೀಚರ್ ಆದಾರ?
ಇಡೀ ಬಸ್ಸಲ್ಲೇ ಓಡಾಡೋದು.
ನಮ್ಮ ಬಸ್ಸಲ್ಲೇ ಓಡಾಡಿದ್ದು.
Okay, great.
ಯಾವ್ದು ಇರ್ಲಿ ಬಿಡ್ರಿ, ಏನು ಮೇಡಮ್
ನನಗ್ ಸ್ವಲ್ಪ ಟಾರ್ಚರ್ ಕೊಡ್ತಾರೆ.
ಕೀ ಇರ್ಲಿ
ಯಾ ನಿಮೀಗ?
ಮಕ್ಳು
ಬೇರೆ ಮೇಡಮ್,
ಹಾ, ಏನ್?
ಸರಿ ಹತ್ತಲ್ಲ,
ಕರೆಕ್ಟ್ ಇದೆ ತಾನೆ?
ಆ ಹಾ,
ಎಲ್ಲ ಬಿಸಾಡ್ತಾರೆ.
ಹೌದಾ?
ಇವನ್ನೆಲ್ಲ ಸಂಭಾಳಿಸ್ಕೊಂಡು ಹೋಗ್ತೀರಲ್ಲ ಅಂಕಲ್ ನೀವು?
ಏನ್ ಮಾಡೋದು, ಮಕ್ಕಳಲ್ಲ.
ಹಾ,
ಇದು ಮಕ್ಳು ಬಸ್
ಮಕ್ಳು ಬಸ್
ಬನ್ನಿ ಮಗ.
ನೋಡಿದ್ನಲ್ಲ, ತುಂಬಾ ಜನ ಹತ್ತಿದ್ದಾರೆ.
ಅರೇ
ಸ್ಕೂಲ್ ಬಸ್. ನೀವು ಯಾವ ಟೀಚರು? ಯಾವ?
Six to eight.
Six to eight ಎಲ್ಲಾನು, ಎಲ್ಲ ಸಬ್ಜೆಕ್ಟ್ಸ್?
ಎಲ್ಲ ಸೆವೆನ್ ತನಕ ಮಾಡ್ತೀವಿ.
ಹಾ, six to ಓಕೆ.
ಅಪಾಯಿಂಟ್ six to eight ಇವಾಗ ಕಡೆ ಹತ್ತಿತ್ತಲ್ಲ, ಅದೇ ಸ್ಕೂಲಲ್ಲೇ ಓದಿರೋದು.
ಹಾ ಹಾ ಹಾ, ಇಲ್ಲಿ.
ಹತ್ತಿತ್ತಲ್ಲ,
ಹಾ,
ಅದೇ ಸ್ಕೂಲಲ್ಲೇ ಹೆಚ್ಚು ಮಾಡ್ತೀವಿ.
ಇವಾಗ ನೀವ್ ಹೆಚ್ಚಮ್ಮ
ಅಲ್ಲಿ ಮತ್ತೆ ಇಲ್ಲಿ ಎರಡು.
ಎರಡ್ ಸ್ಕೂಲಲ್ಲಿ? Okay okay.
By ಮಾಡು.
ಅವಳು ಸ್ಮೈಲ್ ಮಾಡಲ್ಲ, ಅವಳು ಯಾವಾಗ್ಲೂ ಉಮ್ ಅಂತ ಇಟ್ಕೊಂಡಿರ್ತಾಳೆ.
ಹಾ. ಬಾಳ್ ಜಾಸ್ತಿ ಕಡಿಮೆ ಇದೆಯಾ ಹಣನೇ? ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಿದಾರೆ ಅಂತೇಳಿ ದಿನ ಬ- ಇನ್ನೆಲ್ಲ ಮತ್ತೆ ಕೇಳಂಗಿಲ್ಲ, ನಡ್ಕೊಂಡು ಆಡೋದು. ಇವತ್ತು ಎಲ್ಲರೂ ಬಾಯಿ ಮುಚ್ಕೊಂಡಿದ್ದಾರೆ.
ಎಲ್ಲರೂ ಹಾಯ್.
ಹಾಗ್ ಮಾಡಿ, ಹಾಗ್ ಮಾಡಿ.
ನೆನ್ನೆ ಬರ್ತಾ ಬರ್ಬೇಕಾದ್ರೇನು ಅಷ್ಟೇ, ಒಂದ್ ಮೂರು ಜನ ಆ ಹಂಗೆ ಇಳ್ ಇಳ್ಕೊಂಡ್ರು.
ಹಾ,
ಆ ಒಳಗಡೆ ಇದೆ ಮನೆ, ಆ ಟಾರ್ಚ್ ಹಾಕೊಂಡ್ ಹೋಗ್ಲು.
ಹೌದು.
ಎಲ್ಲ ಹೆಣ್ಮಕ್ಳು ಅಷ್ಟೇ. ಪಾಪ ಅಲ್ಲಿಂದ ಬರೋದಕ್ಕೆ ಎಲ್ಲೋ ಟ್ಯೂಷನ್ಗೋ ಏನೋ ಸೇರ್ಕೊಂಡಿರ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಅಲ್ಲಿಂದ ಬರೋದಕ್ಕೆ ಲೇಟ್ ಆಗಿರುತ್ತೆ. ಬಟ್ ಹೆಣ್ಮಕ್ಳಂತೂ ಧೈರ್ಯ ಫುಲ್ಲು.
ನಮ್ಮ ಮಲ್ನಾಡ್ ಹೆಣ್ಮಕ್ಳು ಸ್ಟ್ರಾಂಗ್.
<laughs> ಹಾ
ಮಕ್ಕಳಲ್ಲಿ ಅದು ಅದೇ ಊಟ
ಹಾ ಹಾ
ಡ್ಯೂಟಿ ಮಾಡ್ತಾ ಇದ್ರು.
ಹಾ ಹನ್ನೊಂದು ವರ್ಷ.
ನಾಲ್ಕು ವರ್ಷ ಆಯ್ತು. ಅವ್ರು ಏನಾರ ನಿದ್ದೆ ಮಾಡ್ಕೊಂತ ಇರ್ತಾರ, ನಮ್ಗೊಂಥರ ಮೈಂಡ್ ಫ್ರೀ ಆಗತ್ತೆ.
ಹಾ, ಫ್ರೀ ಆಗುತ್ತೆ.
ಮಕ್ಳು ಬರ್ಲಿಲ್ಲ ಅಂದ್ರೆ ಯಾಕೆ ಬರ್ಲಿಲ್ಲ ಇವತ್ತು,
ಒಂಥರ ಬೇಜಾರು.
ಆ ತರ ಬೇಜಾರು. ಅವ್ರಿಗೆ ಆ ಭಾವನೆ ಇರಲ್ಲ, ನಮ್ಗೆ ಇರುತ್ತೆ. ನಾವ್ ಡೈಲಿ ಕೂಡ ಮಕ್ಳು ಯಾಕೆ ಇವತ್ತು ಬರ್ಲಿಲ್ಲ ಅಂತ.
ಹ್ಮ್, ಹೌದು. ಇಲ್ಲಿ ಏನ್ ತಿನ್ನೋದಕ್ಕೆ ಫೇಮಸ್ ಇಲ್ಲಿ?
ದೋಸೆ ರೊಟ್ಟಿ ನಮ್ಮನೆಲ್ಲ ಅದೇ ಯಾವಾಗ.
ದೋಸೆ ರೊಟ್ಟಿ ಅಂದ್ರೆ
ಬೆಳಿಗ್ಗೆ ದೋಸೆ, ಒಂದಿನ ಬಿಟ್ಟು ಇನ್ನೊಂದಿನ ರೊಟ್ಟಿ.
ಯಾವ ರೊಟ್ಟಿ?
ಅಕ್ಕಿ ರೊಟ್ಟಿ.
ಮಾಡ್ತಾರೆ.
ಅಕ್ಕಿ ರೊಟ್ಟಿ. ನನ್ಗೂ ಫೇವ್ರೇಟ್ ಅಕ್ಕಿ ರೊಟ್ಟಿ.
ಎಷ್ಟು ಬನ್ನಿ ಮಾಡ್ಸ್ಕೊ ಬರ್ತೀನಿ ನಾನು.
ನೆಕ್ಸ್ಟ್ ಟೈಮ್ ಬಂದಾಗ ಮಾಡ್ಕೊಡ್ತೀರಾ?
ಓ,
ಮಾಡ್ಸ್ಕೊಂಡ್ ತಗೊಂಬಂದ್ ಕೊಡ್ತೀರಾ?
ಬರೋದಿನ ಹೆಂಗ್ ಬಂದಾಗುತ್ತೆ?
ಬರ
ಮಲ್ನಾಡ್ ಮಕ್ಕಳಲ್ಲ, ನಮ್ಮಲ್ಲಿ ಮಲ್ನಾಡಲ್ಲಿ ಅದೊಂದಕ್ಕೆ ಯಾವ್ದು ಕೊರತೆ ಇಲ್ಲ. ನಮ್ಮಲ್ಲಿ ಏನ್ ಕೊರತೆ ಇದೆ? ಕೊರತೆ ಇದೆ, ಮತ್ತೆ ಎಲ್ಲದೂ ಇದೆ. ವಿಜಯ ಶ್ರೀಮಂತಿಕೆ ಇದೆ, ಎಲ್ಲ ಇದೆ.
ಹಾ, ನಾನು ನೋಡಿದ್ನಲ್ಲ ಅಂಕಲ್, ತುಂಬಾನೇ ಫ್ರೆಂಡ್ಲಿ ಆಗಿ ಮಾತಾಡ್ತಾರೆ ಎಲ್ಲಾರು.
ಜೀವನ ಕಷ್ಟ ಮಾಡೋದು. ಮತ್ತೆ ಮೋಸ ಇಲ್ಲ,
ಏನ್
ಹಾ
ಮೋಸ ಕೊಲೆ ಸುಲಿಗೆಗಳು ಯಾವೂ ಇಲ್ಲ.
ಏನ್ ಬೇಕು? ನಾನ್ ಈ ಸಲ.
ಹಾ
ಕಷ್ಟ ಪಡದೆ ಜೀವನ ಮಾಡ್ಬೇಕು ಅಷ್ಟೇ ಮಲ್ನಾಡು.
ಹೌದು.
ಬೆಳಿಗ್ಗೆ ಆರೂವರೆಗೆ ಮನೆ ಬಿಡ್ತೀನಿ ಪ್ರತಿ ದಿವಸ.
ಹಾ
ಐದುವರೆಗೆ ಎದ್ದು ಆರೂವರೆ ಆರು ಇಪ್ಪತ್ತು ಅಂದ್ರೆ ಮನೆ ಬಿಡ್ತೀನಿ ಡೈಲಿ ಪ್ರತಿದಿನ.
ಹಾ ಹಾ ಹಾ
ಸಂಜೆ ಮಲಗೋದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ. ಸ್ಟಾಪ್ ಸ್ಟಾಪ್ ನೆಟ್ಟು
ಬಂತಾ? ನಂಗ್ ಬ ಓ ಬಂದಿದ್ದೇ ಗೊತ್ತಾಗಿಲ್ಲ ಅಲ್ಲಿಂದ ಇಲ್ಲಿಗೆ.
ಕ್ಲಿಯರ್ ಹೋಗ್ಬೇಕು.
ಇವಾಗ ಬಂತಾ ಬಸ್ ಸ್ಟಾಪ್?
ಹಾ, ಬಂದ್ ಕೊಡಿ, ಬ್ಯಾಗ್ ಎಲ್ಲ ತಗೊಳ್ಳಿ, ಎಲ್ಲ ಕೊಡ್ತೀನಿ.
ಓಕೆ, ಬಾಯ್ ಎಲ್ಲರಿಗೂ, bye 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 bye. Next time bye. ನೀನು ರೊ- ರೊಟ್ಟಿ ತರಬೇಕು. ಹಾ, ಯಾರು ತರ್ತಾರ? ಯಾರ ಮನೇಲಿ ಚೆನ್ನಾಗಿ ಮಾಡ್ತೀರಾ?
ಎಲ್ಲರ ಮನೆ ಚೆನ್ನಾಗ್ ಮಾಡ್ತಾರೆ.
ತಗೊಂಡ್ ಬನ್ನಿ. ಬಾಯ್. I am sorry, ನಿಮ್ಗೇನು ಕೊಡೋದಕ್ಕೆ ನಾನು ಏನು ತಗೊಂಡ್ ಬಂದಿಲ್ಲ.
ಹಾ ಮೇಡಮ್ ಅವರೇ ಬಿಡಿ, ನಮ್ದೊಂದು ಸೆಲ್ಫಿ ಆಗಿ ನಾವು.
ನಾನು ತಿಂಡಿ ತಿನ್ನಬೇಕಾಗಿತ್ತು. ಡ್ರೈವರ್ ಅಂಕಲ್ ನಾನು ಬೇಡ ಬೇಡ ಅಂದರೂ ಕೂಡ ನನ್ನನ್ನು ಹೋಟೆಲಿಗೆ ಕರ್ಕೊಂಡು ಹೋದರು. ಅದು ನಿಟ್ಟೂರಲ್ಲಿ ಫೇಮಸ್ ಹೋಟೆಲ್ ಅಂತೆ.
ಅಂಕಲ್ ಈ ಹೋಟೆಲ್ ಓನರ್ ಓನರ್ ಇವರು. ಅಂಕಲ್ ನಿಮ್ಮ ಹೆಸರು ಹೇಳಿ.
ಶೇಖರ್ ಪೂಜಾರಿ.
ಶೇಖರ್ ಪೂಜಾರಿ ಅಂತನಾ? ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಅಂಕಲ್ ನೀವು?
ಹದಿನೆಂಟು ವರ್ಷದಿಂದ.
ಹಾ, ಹದಿನೆಂಟು ವರ್ಷದಿಂದ ಈ ಹೋಟೆಲ್ ಇದೆ ನೋಡಿ.
ಹದಿನೆಂಟು ವರ್ಷದಿಂದ.
ಈ ಹೋಟೆಲ್ ಹಿಂಗಿದೆ,
ತುಂಬಾ ಫೇಮಸ್ ಹೋಟ್ಲ್.
ತುಂಬಾ ಫೇಮಸ್ ಹೋಟೆಲ್ ಇದು. ಆಕ್ಚುಲಿ ಸಿಗ್ಬೋದು ಅಂಕಲ್ ತಿಂಡಿ ಊಟ?
ಬೆಳಿಗ್ಗೆ ಇಡ್ಲಿ, ವಡ, ಪೂರಿ, ಪಲಾವ್, ಉಪ್ಪಿಟ್ಟು, ಕೇಸರಿ ಬಾತ್, ಮೊಸರು ವಡ, ಹಾಂ, ಅವಲಕ್ಕಿ ಬಾತ್.
ಇಡ್ಲಿ, ಹಾ, ಉಪ್ಪಿಟ್ಟು, ಕೇಸರಿ ಬಾತು ಎಲ್ಲ ಸಿಗುತ್ತೆ. ಹಾಂ, ಅವಲಕ್ಕಿ ಬಾತು. ಬಟ್ ತುಂಬ ಸ್ಪೆಷಲ್ ಅಂದರೆ ಯಾವುದು ಅಂಕಲ್?
ಅಂದರೆ Mangaluru buns, veg pulao.
Okay, ಹಾಂ, ಇವಾಗ ಇಡ್ಲಿ ವಡೆ ತಗೊಳ್ತೀನಿ ಒಂದು.
ಹಾಂ, ವಿಶೇಷ.
ಎಂತ ಬೇಡ ಅಂಕಲ್,
ಇಲ್ಲಿ ಕೊಡೋದು ನಾ ಕೊಡ್ತೀನಿ.
ಬೇಡ ಅಂಕಲ್, ಬೇಡ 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 ಬೇಡ
ಮುಂದೆ ಎಷ್ಟು ಬಂದಾಗ ನೀವು ಕೊಡಿ ಸರ್. ಆಯ್ತು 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 ಕೊಡೋ.
ಕಾಫಿ ನಿಮಗೆ?
ನಂಗೆ.
ಚೂರು ಬೇಗ, ಚೂರು ಬೇಗ, ಚೂರು ಬೇಗ ತೋರಿಸಿ, ಬೇಗ ಅಣ್ಣ. ಅಣ್ಣ.
ನಮ್ಮ ಹೆಸರು ಸುರೇಶ್ ಅಂತ.
ಸುರೇಶ್ ಅಂತನಾ? ನೀವಿಲ್ಲಿ? ನಾನು ಇದು ಪುಟ್ಟದಾದ ವಿಡಿಯೋನ ನಾನು ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದೇ ಹೋಟೆಲ್ಲು. ಸೊ ನಾನು ಹೋಗ್ಬೇಕು ಅರ್ಜೆಂಟಾಗಿ, ಬಸ್ ವೇಟಿಂಗ್, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಇದು ಸಂತೋಷ್ ಅಣ್ಣ ಅಂತ.
ಬೆನಕ ಹೋಟೆಲ್.
ಇವರೆಲ್ಲ ಎಲ್ರಿಗೂ ಬಾಯ್. ಬಸ್ ಕಂಡಕ್ಟರ್ ಮಂಜಣ್ಣ ಇವರು.
ಇದು ಮಂಜಣ್ಣ, ಸುರೇಶ್ ಅಂತ.
ಇವ್ರು ನಿಮ್ಮ ಹೆಸರು?
ಸುರೇಶ್
ಸುರೇಶ್ ಅಂತ. ನೀವು
ಇವರು ಹೆಸರು.
ಹೊರಟು. ಬಾಯ್ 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 ಬಾಯ್.